ನಾಲ್ಕನೇ ತರಗತಿಯ ಎರಡನೇ ಸಂಕಲನಾತ್ಮಕ ಪೌಲ್ಯ ಮೌಲ್ಯಮಾಪನ ವಿಷಯ ಕನ್ನಡ, ಇಂಗ್ಲೀಷ್, ಗಣಿತ, ಪರಿಸರ ನಾಲ್ಕು ವಿಷಯಗಳ ಸಂಬಂಧಪಟ್ಟಂತಹ ವಿಷಯಗಳನ್ನು ನೋಡ್ತಾ ಹೋಗೋಣ. ಅಂಕಗಳು ನಲವತ್ತು. ಪ್ರಥಮ ಭಾಷೆ ಕನ್ನಡದ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನವನ್ನು ನೋಡೋದಾದರೆ, ಮಕ್ಕಳು ಡ್ಯಾಶ್ ನೋಡಿ ಆಶ್ಚರ್ಯಪಟ್ಟರು, ಜಿರಾಫೆ ಕತ್ತನ್ನು ನೋಡಿ ಆಶ್ಚರ್ಯಪಟ್ಟರು. ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಅಭಿಮನ್ಯುವಿನ ತಂದೆ ಅರ್ಜುನ. ಬಟ್ಟೆಯ ಗಂಟನ್ನು ಓರುತ್ತದೆ ಡ್ಯಾಶ್ ಕತ್ತೆ. ಚಕ್ರವ್ಯೂಹವನ್ನು ರಚಿಸಿದವರು ದ್ರೋಣಾಚಾರ್ಯರು. ಇವು ಪ್ರಶ್ನೆ ಪತ್ರಿಕೆ ಎಲ್ಲಿಯೇ ಉತ್ತರವನ್ನು ಬರೆಯುವಂತಹ ರೀತಿ ಸಿದ್ಧಪಡಿಸಿರುವಂಥದ್ದು. ಇದು ನಿಮಗೆ ಬೇಕು ಅಂದರೆ ಈ ನಮ್ಮ ಚಾನಲ್ ಕೆಳಗಡೆ ಇರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ಇವನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಬಳಸ್ಕೋಬೋದು. ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಮಕ್ಕಳೆಲ್ಲರೂ ಶ್ರವಣಬೆಳಗೊಳ ಪ್ರವಾಸ ಹೋಗಲು ಸಿದ್ಧರಾದರು. ಜನರನ್ನು ಸಲಹುದಾತ ಯಾರು? ಜನರನ್ನು ಸಲಹುದಾತ ರೈತ. ಪುಟ್ಟು ಹೇಗೆ ಬಿದ್ದನು? ಪುಟ್ಟು ಹಗ್ಗ ತುಂಡಾಗಿ ಬಿದ್ದನು. ಕಾಡಿನಲ್ಲಿ ನಡೆದ ಸ್ಪರ್ಧೆ ಯಾವುದು? ಕಾಡಿನಲ್ಲಿ ನಡೆದ ಸ್ಪರ್ಧೆ ಆಶುಭಾಷಣ ಸ್ಪರ್ಧೆ. ಇವುಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಮರ, ವೃಕ್ಷ, ಪಾದಪ, ತರು ಅಂತೇಳಿ ಬರೆಯುವಂಥದ್ದು. ಆಶ್ಚರ್ಯ, ಚಕಿತ, ವಿಸ್ಮಯ, ದಿಗ್ಭ್ರಮೆ. ಇವಕ್ಕೆ ವಿರುದ್ಧಾರ್ಥಕ ಪದಗಳು ದುಃಖ, ಸಂತೋಷ, ಅಳು, ನಗು, ಹಗುರ, ಭಾರ, ಮುಕ್ತಾಯ, ಆರಂಭ. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಸಹಕಾರ, ತಾಯಿಗೆ ನೀರನ್ನು ತರಲು ಸಹಾಯ ಮಾಡುತ್ತೇನೆ. ನಾನು ನನ್ನ ಗೆಳೆಯನಿಗೆ ಪೆನ್ನು ಬರೆಯಲು ಕೊಟ್ಟು ಸಹಕಾರ ಮಾಡಿದೆನು. ನನ್ನ ಅಜ್ಜಿಗೆ ಕನ್ನಡಕವನ್ನು ಕೊಟ್ಟು ಸಹಕಾರ ಮಾಡಿದೆನು. ಸಾಕಷ್ಟನ್ನು ಬರಿಬೋದು. ಕರುಣೆ ಇದೆ. ಬೆಕ್ಕು ಗಾಯವಾಗಿ ನರಳುತ್ತಿರುವಾಗ ಕರುಣೆ ತೋರಿ ಔಷಧಿ ಹಚ್ಚಿದೆ. ಆಶ್ಚರ್ಯ, ಪ್ರಾಣಿ ಸಂಗ್ರಹಾಲಯದಲ್ಲಿ ಜಿರಾಫೆ ಕತ್ತು ನೋಡಿ ಆಶ್ಚರ್ಯ ಪಟ್ಟನು ಅಥವಾ ಪಟ್ಟೆನು. ಯಾರು ಯಾರಿಗೆ ಹೇಳಿದರು? ಈ ಪಾಠದ ಹೆಸರನ್ನು ಬರೀಬೇಕು, ಕವಿ ಹೆಸರನ್ನು ಬರೀಬೇಕು. ಸಂದರ್ಭವನ್ನು ಪರಿಚಯ ಮಾಡಿಕೊಡ್ತಾ ನಾವು ಬಾಲಕ ನಾರಾಯಣನು ಅಮ್ಮನಿಗೆ ಹೇಳಿದನು ಅಂತೇಳಿ ಬರೆಯುವಂಥದ್ದು. ಏನು ಕಂದ, ನೀನು ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಅಭಿಮನ್ಯು ಧರ್ಮರಾಯನಿಗೆ ಹೇಳಿದನು. ಈ ಪದ್ಯ ಭಾಗವನ್ನು ಪೂರ್ಣಗೊಳಿಸಬೇಕು. ಇಲ್ಲಿ ಲೇಖನ ಚಿಹ್ನೆಗಳನ್ನು ಗಮನವಿಟ್ಟು ಹಾಕಬೇಕು.
ನೆಕ್ಸ್ಟ್ ಹೊಂದಿಸಿ ಬರೆಯಿರಿ. ಶಿಕ್ಷಕ ಈ ಪಾಠ ಓದಿಕೊಂಡು ಬನ್ನಿ. ದರ್ಜೆ ಎರಡು ಮೀಟರ್ ಬಟ್ಟೆ ನಿನಗೆ ಬೇಕು. ರೈತ ಹೊಲಕ್ಕೆ ಬುತ್ತಿ ತಾ. ಭಿಕ್ಷುಕ ಅಮ್ಮ ಭಿಕ್ಷೆ ನೀಡಿ. ಇವುಗಳನ್ನು ಹೊಂದಿಸಿ ಬರೆಯುವಂಥದ್ದು. ನಮ್ಮ ನಾಡಿನ ಸುಪ್ರಸಿದ್ಧ ಮಹಿಳೆಯರು ಯಾರು? ಒನಕೆ ಓಬವ್ವ, ಕಿತ್ತೂರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಬೆಳವಾಡಿ ಮಲ್ಲಮ್ಮ, ಇವರೆಲ್ಲರನ್ನೂ ಕೂಡ ನಾವು ಬರೆಯುವಂಥದ್ದು. ರೈಲು ನಿಲ್ದಾಣದಲ್ಲಿ ಏನೆಲ್ಲ ಸೌಲಭ್ಯಗಳು ಇರ್ತವೆ ಅಂತಂದರೆ ಅಲ್ಲಿ ವಿಶ್ರಾಂತಿ ಕೊಠಡಿ ಇರ್ತೈತೆ, ಲಗೇಜ್ ರೂಮ್ ಇರ್ತೈತೆ, ಶೌಚಾಲಯ ಇರ್ತೈತೆ, ಕುಡಿಯುವ ನೀರು ಇರ್ತೈತೆ, ಹೋಟೆಲ್ ವ್ಯವಸ್ಥೆ ಇರುತ್ತದೆ. ಪ್ರವಾಸ ಕುರಿತು ತಾಯಿಗೊಂದು ಪತ್ರ ಬರೀಬೇಕಾದ್ರೆ ನಾವು ಫಸ್ಟ್ ಏನು ಮಾಡಬೇಕು? ಕ್ಷೇಮ, ಸ್ತ್ರೀ ಮತ್ತು ತಿಂಗಳು, ಡೇಟ್ ಅವುಗಳನ್ನು ಮೆನ್ಷನ್ ಮಾಡಬೇಕು. ಮತ್ತು ಪತ್ರವನ್ನು ಈ ರೀತಿ ಪ್ರಾರಂಭ ಮಾಡಬೇಕು. ಇಲ್ಲಿ ಹರೀಶ್ ಇರೋ ಜಾಗದಲ್ಲಿ ನಿಮ್ಮ ಹೆಸರನ್ನು ಹಾಕ್ಕೊಳ್ಬೇಕು. ಸೇಮ್ ಯಥಾ ರೀತಿ ಹೆಂಗಿದೆ ಹಂಗೆ ಬರಿಬೋದು. ನೀವು ಬೇರೆ ಪ್ಲೇಸನ್ನು ನೋಡಿದರೆ ಅಥವಾ ಬೇರೆ ಜಾಗವನ್ನು ಕುರಿತು ನೀವು ಪ್ರವಾಸ ಹೋಗಿದ್ದರೆ ಅದನ್ನು ಕುರಿತು ಬರೆಯುವಂಥದ್ದು. ನೆಕ್ಸ್ಟು ಇಲ್ಲಿ ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತೀವಿ. ಇವರಿಗೆ ಅಂತಂದಾಗ ಇಲ್ಲಿ ಶ್ರೀಮತಿ ಸಂಪಿಗೆ, ಕಸ್ತೂರಿ ನಿವಾಸ ಹರಪನಹಳ್ಳಿ ಅಂತಿದೆ. ಇಲ್ಲಿ ನಿಮ್ಮ ಹೆಸರನ್ನು ಹಾಕ್ಕೊಳ್ಬೋದು, ಇಲ್ಲ ಎಕ್ಸ್ ವೈ ಝಡ್ ಅಂತಲೂ ಕೂಡ ನೀವು ಹಾಕ್ಬೋದು. ನೆಕ್ಸ್ಟ್ ಇದರಲ್ಲಿ ಮೌಖಿಕ ಪ್ರಶ್ನೆ ಪತ್ರಿಕೆನ ನೋಡೋದಾದರೆ, ಮೌಖಿಕ ಪ್ರಶ್ನೆ ಪತ್ರಿಕೆಗೆ ಬಂದರೆ ಇವು ಹತ್ತು ಅಂಕಕ್ಕೆ ಇರುವಂಥದ್ದು. ಇಲ್ಲಿ ನೀವು ಹೇಳುವ ಮೌಖಿಕವಾಗಿ ಆನ್ಸರ್ ಮಾಡೋದ್ರ ಆಧಾರದ ಮೇಲೆ ನಿಮಗೆ ಅಂಕಗಳು ನಿಗದಿ ಆಗ್ತತೆ. ಗೋಪಿ ಪುಟ್ಟು ಬಾವಿಯಲ್ಲಿ ಯಾರನ್ನು ನೋಡಿದರು? ಚಂದ್ರನ ನೋಡಿದರು. ಯಾವುದು ಹುಬ್ಬಳ್ಳಿಯ ಜನತೆಗೆ ಪ್ರಮುಖವಾದ ದಿನ ಯಾವುದು ಅಂತ. ಜನರನ್ನು ಸಲುವುದಾತ ರೈತ. ಕಾಡಿನಲ್ಲಿ ಆಶುಭಾಷಣ ಸ್ಪರ್ಧೆ. ನಿನಗೆ ತಿಳಿದಿರುವಂತಹ ಒಂದು ಕಥೆಯನ್ನು ಹೇಳು. ಅಗ್ನಿಯ ಕಲಾಂ ಅವರ ಆತ್ಮಕಥನ ಅಗ್ನಿಯ ಕತೆ ರೆಕ್ಕೆಗಳು ಅಂತ. ನೀನು ಪ್ರವಾಸ ಹೋಗಿರುವ ಸ್ಥಳಗಳನ್ನು ಕುರಿತು ಮಾತನಾಡು. ಕಲಾಂರವರ ಕನಸುಗಳು ಯಾವ ರೀತಿ ಕಾಣ್ತಿದ್ರು ಅನ್ನೋದ್ರ ಬಗ್ಗೆ ಹೇಳು. ಇನ್ನು ಸಾಕಷ್ಟು ಕ್ವಶನ್ಸ್ಗಳನ್ನು ಪದ್ಯದಲ್ಲಿ ನೀವು ಕೇಳ್ಬೋದು, ಇವನ್ನೇ ಕೇಳ್ಬೋದು ಅಂತ ಏನಿಲ್ಲ, ಮಾದರಿಯಾಗಿ ಇರುವಂಥದ್ದು. ಇಲ್ಲಿ ನಾವು ಕ್ರಮ ಸಂಖ್ಯೆಯನ್ನು ಹಾಕ್ತೀವಿ. ಇಲ್ಲಿ ವಿದ್ಯಾರ್ಥಿ ಹೆಸರನ್ನು ಬರಿತೀವಿ, ಯಾರ್ದೊಬ್ಬರ ಹೆಸರನ್ನು ಬರಿತೀವಿ. ಅವನು ಒಂದನೇ ಪ್ರಶ್ನೆಗೆ ಉತ್ತರವನ್ನು ಹೇಳಿದರೆ ಒಂದು ಅಂಕ, ಎರಡನೇ ಪ್ರಶ್ನೆಗೆ ಉತ್ತರವನ್ನು ಹೇಳಿದರೆ ಒಂದು ಅಂಕ, ಮೂರನೇ ಪ್ರಶ್ನೆಗೆ ಉತ್ತರವನ್ನು ಹೇಳಿದರೆ ಒಂದು ಅಂಕ, ನಾಲ್ಕನೇ ಪ್ರಶ್ನೆಗೆ ಉತ್ತರ ಹೇಳಿಲ್ಲ ಅಂದರೆ ಸೊನ್ನೆ ಅಂತ ಮೆನ್ಷನ್ ಮಾಡ್ತೀವಿ. ಇದೇ ರೀತಿ ಅವನು ಉತ್ತರವನ್ನು ಸರಿಯಾಗಿ ಹೇಳಿದರೆ ಅಂಕವನ್ನು ಹಾಕ್ತೀವಿ, ಉತ್ತರವನ್ನು ಸರಿಯಾಗಿ ಹೇಳಿಲ್ಲ ಅಂದರೆ ಸೊನ್ನೆಯನ್ನು ಹಾಕ್ತೀವಿ. ಟೋಟಲ್ ಆ ಮಗುವಿನ ಮುಂದೆ ಎಷ್ಟಾದವು ಅಂತಲೂ ಕೂಡಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಅಂಕವನ್ನು ಹಾಕುವಂಥದ್ದು. ಈ ರೀತಿ ನಾವು ಮೌಖಿಕ ಕೇಳಿದ ಪ್ರಶ್ನೆಗಳು ಸರಿಯಾಗಿದ್ದ ಉತ್ತರಕ್ಕೆ ಅಂಕಗಳನ್ನು ನೀಡುತ್ತಾ ಅದನ್ನು ನಾವು ಅಂಕವಹಿಯಲ್ಲಿ ನಮೂದು ಮಾಡುವಂಥದ್ದು. ನೆಕ್ಸ್ಟು ಉದ್ದಿಷ್ಟವಾರು ಬಂದರೆ ಇದು ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ ಮತ್ತು ಪ್ರಶಂಸೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳ ಸಂಖ್ಯೆ, ಅಂಕ ಮತ್ತು ಶೇಕಡವಾರು. ನೆಕ್ಸ್ಟ್ ಪ್ರಶ್ನವಾರು ಕೋಷ್ಟಕ, ವಸ್ತುನಿಷ್ಠ ಎಷ್ಟಿದ್ದಾವೆ, ಕಿರು ಮತ್ತು ವಿವರಣಾತ್ಮಕ ಉತ್ತರಗಳನ್ನು ಬಯಸುವಂಥವು, ಪ್ರಶ್ನೆಗಳ ಸಂಖ್ಯೆ, ಅಂಕ, ಶೇಕಡವಾರನ್ನು ನೋಡ್ಬೋದು. ನೆಕ್ಸ್ಟು ಕ್ಲಿ ಕ್ಲಿಷ್ಟತೆಯ ಮಟ್ಟಕ್ಕೆ ಬಂದರೆ ಅತಿ ಸುಲಭ, ಸುಲಭ ಮತ್ತು ಕ್ಲಿಷ್ಟತೆ, ಪ್ರಶ್ನೆಗಳ ಸಂಖ್ಯೆ, ಅಂಕ, ಶೇಕಡ.
ಇದ್ರದ್ದು ನೀಲನಕ್ಷೆಯನ್ನು ನೋಡೋದಾದರೆ ಮಹಿಳಾ ದಿನಾಚರಣೆ, ಸರ್ವಜ್ಞನ ತ್ರಿಪದಿಗಳು, ವೀರ ಅಭಿಮನ್ಯು, ಪ್ರವಾಸ ಹೋಗೋಣ, ಬಾವಿಯಲ್ಲಿ ಚಂದ್ರ, ಹುತಾತ್ಮ ಬಾಲಕ, ದುಡಿಮೆಯ ಗರಿಮೆ, ಕಲಾಂರವರ ಕನಸು, ಕಾಡಲ್ಲೊಂದು ಸ್ಪರ್ಧೆ, ಇವು ಟೋಟಲ್ ಇರುವಂಥದ್ದು. ಇದು ನಿಮಗೆ ಒಟ್ಟಾರೆ ಬೇಕು ಅಂದರೂ ಕೂಡ ಈ ರೀತಿ ನೀವು ನೋಡ್ಬೋದು. ನೆಕ್ಸ್ಟು ವಿಷಯ ಇಂಗ್ಲೀಷಿಗೆ ಬಂದರೆ ಇಲ್ಲಿಗೆ ಆನ್ ಒಂದನೇ ಡ್ಯಾಶಿಗೆ, ಎರಡನೇದಕ್ಕೆ ಬೇಕ್ರಿ. ಇದರ ಕೆನಾಟ್ ಶಾರ್ಟ್ಕಟ್ ಫಾರಮ್ ಕೇಳಿದರೆ ಇಲ್ಲಿ ಕೆನಾಟನ್ನು ಬರೆಯುವಂಥದ್ದು. ನಾಲ್ಕನೇ ಕ್ವಶನ್ಸಿಗೆ ವಾಲಿಬಾಲ್, ಐದನೇ ಕ್ವಶನ್ಸಿಗೆ ಗಿಟಾರಿಸ್ಟ್. ನೆಕ್ಸ್ಟು ಅನಿಮಲ್ಸ್ ಸೌಂಡ್ಸ್ಗಳನ್ನು ಹಾಕುವಂಥದ್ದು. ಲ್ಯಾಂಬ್ ಬ್ಯಾ, ಕೌ ಮೂ, ಸ್ನೇಕ್ ಶ್, ಕ್ಯಾಟ್ ಮ್ಯಾವ್, ಡಾಗ್ ಬೌ ಬೌ. ಇಲ್ಲಿಗೆ ಆ ಆನ್ಸರ್ಸ್ಗಳನ್ನು ನೇರವಾಗಿ ಬರೆಯುವಂಥದ್ದು. Next opposite words big small, happy unhappy, up down, day night, white black. Missing letter ಹಾಕ್ಸ್ ಹಾಕುವಂಥದ್ದು. ಇಲ್ಲಿ ಹಾಕಿರುವುದನ್ನು ನೋಡ್ಬೋದು, ಮಿಸ್ಸಿಂಗ್ ಲೆಟರ್ ಹಾಕಿರುವುದನ್ನು ಇವುಗಳನ್ನು ಹಾಕುವಂಥದ್ದು. Next plurals, wing wings, potatoes, bench, books ಅಂತ ಇಲ್ಲಿಗೆ ಎಸ್ ಹಾಕಬೇಕು, ಬುಕ್ಸ್ ಅಂತ, book books. Next on, in, from, to, ಇಲ್ಲಿ ನಿಮ್ಮ ಹೆಸರನ್ನು ಬರೀಬೇಕು, ನಿಮ್ಮ ಹೆಸರನ್ನು ನೀವು ಬರ್ಕೋಬೇಕು. ನೆಕ್ಸ್ಟು ಸಿ ವಿ ರಾಮನ್ ಬಗ್ಗೆ ನಾಲ್ಕು ಲೈನನ್ನು ಬರೀಬೇಕು. ನೆಕ್ಸ್ಟ್ ಎರಡನೇ ಕ್ವಶನ್ನಿಗೆ ಬಂದರೆ ಎಂಪೆರರ್ ಅಂತ ಬರೀಬೇಕು. ಎನಿ ಟೂ ಅಡ್ವೆಂಚರ್ ಗೇಮ್ಸ್ಗಳನ್ನ ನೋಡ್ಬೋದು ನೀವು. ರಾಕ್ ಕ್ಲೈಂಬಿಂಗ್, ಮೌಂಟೇನ್ ಕ್ಲೈಂಬಿಂಗ್ ಇವೆಲ್ಲವೂ ಕೂಡ ನಾವಿಲ್ಲಿ ಎಂಟ್ರಿ ಮಾಡ್ಬೋದು, ಬರಿಬೋದು. ನೆಕ್ಸ್ಟ್ ಬಂದರೆ do you like balloons ಅಂದರೆ ಎಸ್ ಅಂತ ಬರೆಯುವಂಥದ್ದು. ಯಾವ ಕಲರ್ ಇಷ್ಟಪಡ್ತೀಯ ಅದನ್ನು ರೆಡ್ಡು ಅಥವಾ ಪರ್ಪಲ್ಲು, ಬ್ಲೂ, ಗ್ರೀನ್, ನೀನು ಯಾವ ಕಲರ್ ಇಷ್ಟಪಡ್ತೀಯ ಆ ಕಲರ್ ಹೆಸರನ್ನ ಬರೆಯುವಂಥದ್ದು. ಮತ್ತು ನೆಕ್ಸ್ಟು ಯಾವ್ಯಾವ ವೃತ್ತಿಗಳು ಇದ್ದಾವೆ ಅದರಲ್ಲಿ ಯಾವುದಾದ್ರು ಎರಡು ವೃತ್ತಿಗಳನ್ನು ಬರೆಯುವಂಥದ್ದು. ಬರ್ಬರ್, ಕೋಬ್ಲರ್, ಫಾರ್ಮರ್, ಟೀಚರ್, ಯಾವುದಾದ್ರೂ ಇದರಲ್ಲಿ ಯಾವುದಾದ್ರೂ ಎರಡು ವೃತ್ತಿಗಳನ್ನು ಇಲ್ಲಿಗೆ ನೀನು ಬರೆಯುವಂಥದ್ದು. ನೆಕ್ಸ್ಟ್ ಇದರ ಮೌಖಿಕ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಬೋದು. ಇವು ಮೌಖಿಕವಾಗಿ ಕೇಳುವಂತಹ ಪ್ರಶ್ನೆಗಳು, ಇವನ್ನೇ ಕೇಳಬೇಕು ಅಂತೇನಿಲ್ಲ, ಡಿಫ್ರೆಂಟಾಗಿ ಕೂಡ ಕೇಳ್ಬೋದು. ಅದನ್ನು ನಮೂದು ಮಾಡುವಂತಹ ಪ್ರಶ್ನೆಗಳ ಸಂಖ್ಯೆ, ಇವು ಅಂಕಗಳು ನೋಡ್ಬೋದು. ಇಲ್ಲಿ ನೀವು ಹೇಳುವಂಥ ಅಂಕಗಳಿಗೆ ನಂಬರ್ಸನ್ನು ನಿಮ್ಮ ಶಿಕ್ಷಕರು ಕೊಡುವಂಥದ್ದು. ನೆಕ್ಸ್ಟ್ ಇದರ ಉದ್ದಿಷ್ಟವಾರು ಕೋಷ್ಟಕವನ್ನು ನೋಡೋದಾದರೆ ಇದು ಉದ್ದಿಷ್ಟವಾರು, ಪ್ರಶ್ನೆಗಳ ಸಂಖ್ಯೆ, ಅಂಕ, ಶೇಕಡವಾರು. ಪ್ರಶ್ನೆವಾರು ಕೋಷ್ಟಕಕ್ಕೆ ಬಂದರೆ ಪ್ರಶ್ನೆಗಳ ವಿಧ, ವಸ್ತುನಿಷ್ಠ, ಕಿರು, ಪ್ರಶ್ನೆಗಳ ಸಂಖ್ಯೆ, ಅಂಕ, ಶೇಕಡ. ನೆಕ್ಸ್ಟ್ ಕ್ಲಿಷ್ಟತೆಯ ಮಟ್ಟಕ್ಕೆ ಬಂದರೆ ಅತಿ ಸುಲಭ, ಸುಲಭ, ಕ್ಲಿಷ್ಟ, ಪ್ರಶ್ನೆಗಳ ಸಂಖ್ಯೆ, ಅಂಕ, ಶೇಕಡವಾರು. ನೆಕ್ಸ್ಟ್ ಇದರ ಸಂಪೂರ್ಣ ಬ್ಲೂ ಪ್ರಿಂಟ್. ಒಂದು, ಎರಡು, ಮೂರು, ನಾಲ್ಕು, ಐದು ಪಾಠಕ್ಕೆ ಸಂಬಂಧಪಟ್ಟಂತೆ ಟೋಟಲ್ ಕೇಳಿರುವಂಥದ್ದು. ಇದು ಇಂಗ್ಲೀಷ್ಗೆ ಸಂಬಂಧಪಟ್ಟಂತಹ ಬ್ಲೂ ಪ್ರಿಂಟ್, ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ ಒಟ್ಟು. ನೆಕ್ಸ್ಟು ವಿಷಯ ಗಣಿತಕ್ಕೆ ಬಂದರೆ ಮೂರು ರೂಗೆ ಪೈಸೆಗಳು ಮುನ್ನೂರು, ನಾಲ್ಕು ಮೀಗೆ ಡ್ಯಾಶ್ ಸೆಂಟಿಮೀಟರ್ ನಾನ್ನೂರು ಸೆಂಟಿಮೀಟರ್ ಇಲ್ಲಿರುವಂಥದ್ದು. ಮುನ್ನೂರು ಕಿಂಗ್ರಾಮ್ ಐನೂರು ಗ್ರಾಮನ್ನು ಗ್ರಾಮಿಗೆ ಪರಿವರ್ತಿಸಿದರೆ ಮೂರು ಸಾವಿರದ ಐನೂರ ಅರುವತ್ತು ಗ್ರಾಮ್ ಆಗುವಂಥದ್ದು. ಮೇ ತಿಂಗಳಲ್ಲಿರುವಂತಹ ಮೂವತ್ತೊಂದು ದಿನಗಳು, ಅಧಿಕ ವರ್ಷ ಮುನ್ನೂರ ಅರವತ್ತಾರು ದಿನಗಳು. ಐದು ಸಾವಿರವನ್ನು ಐವತ್ತರಿಂದ ಗುಣಿಸಿದಾಗ ಬರುವಂಥ ಉತ್ತರ ಐವತ್ತು ಸಾವಿರ. ನೆಕ್ಸ್ಟ್ ಕಂಬನಕ್ಷೆ ಎಂದರೇನು? ದತ್ತಾಂಶಗಳನ್ನು ನೇರವಾಗಿ ಪ್ರತಿನಿಧಿಸುವಂಥದ್ದನ್ನು ನಾವು ಕಂಬನಕ್ಷೆ ಅಂತ ಕರಿತೀವಿ. ಸಮಮಿತಿ ಆಕೃತಿಗೆ ಉದಾಹರಣೆ ಕೊಡಿ ಅಂದರೆ ಆಯುತ, ಚೌಕ, ಸಮಬಾಹು ತ್ರಿಭುಜ. ಟ್ಯಾನ್ಗ್ರಾಮ್ ಎಂದರೇನು?
ಅಥವಾ ಟ್ಯಾನ್ಗ್ರಾಮ್ನಲ್ಲಿ ಎಷ್ಟು ಆಕೃತಿಗಳನ್ನು ನಾವು ಕಾಣ್ಬೋದು ಅಂದರೆ ಏಳು ಆಕೃತಿಗಳನ್ನು ಕಾಣ್ಬೋದು. ಟ್ಯಾನ್ಗ್ರಾಮ್ ಅಂದರೆ ಚಿತ್ರಗಳ ರೂಪದಲ್ಲಿ ಕತ್ತರಿಸಿದ ಹಾಳೆಗಳನ್ನು ಜೋಡಿಸುವುದನ್ನು ನಾವು ಟ್ಯಾನ್ಗ್ರಾಮ್ ಅಂತ ಕರಿತೀವಿ. ಚೌಕಘನದಲ್ಲಿ ಎಷ್ಟು ಮುಖಗಳಿವೆ? ಆರು ಮುಖಗಳಿವೆ. ಗಡಿಯಾರದ ಚಿತ್ರವನ್ನು ರಚಿಸಿ ಇಪ್ಪತ್ತು ಗಂಟೆ ಇಪ್ಪತ್ತೈದು ನಿಮಿಷ ಅಂದರೆ ನಮ್ಮ ಗಡಿಯಾರದಲ್ಲಿ ಎಂಟು ಗಂಟೆ ಇಪ್ಪತ್ತೈದು ನಿಮಿಷ ಪಿ ಎಮ್ ಆಗುತ್ತೆ. ನೀವು ಅನ್ ಇಪ್ಪತ್ನಾಲ್ಕು ಗಂಟೆಯ ಗಡಿಯಾರವನ್ನು ರಚಿಸಿ ಇದನ್ನು ಸೂಚಿಸಬೇಕು. ಒಂದು ಟ್ಯಾಂಕ್ ಒಂದು ಟ್ಯಾಂಕ್ ನೀರಿನ ಇಡುಪು ಐನೂರು ಲೀಟ್ರ್ ಆದರೆ ಆ ಟ್ಯಾಂಕಿನಲ್ಲಿ ಮುನ್ನೂರ ಎಪ್ಪತ್ತೈದು ಲೀಟ್ರ್ ನೀರಿದೆ. ಆ ಟ್ಯಾಂಕ್ ತುಂಬಲು ಇನ್ನು ಎಷ್ಟು ನೀರು ಬೇಕು ಅಂತ. ನೀರಿನ ಇಡುಪು ಎಷ್ಟಿದೆ? ಐನೂರು ಲೀಟ್ರ್. ಟ್ಯಾಂಕ್ನಲ್ಲಿ ಇರುವಂತಹ ನೀರು ಮುನ್ನೂರ ಎಪ್ಪತ್ತೈದು ಮೈನಸ್ ಮಾಡಿದ್ರೆ ಇನ್ನೂ ಅದಕ್ಕೆ ಬೇಕಾಗಿರುವಂಥದ್ದು ನೂರ ಇಪ್ಪತ್ತೈದು ಲೀಟರ್. ವಿಜಯ್ ನಲವತ್ತು ಕಿಂಗ್ರಾಮ್ ಅಕ್ಕಿ ಕೊಂಡು ಅದರಲ್ಲಿ ಹತ್ತೊಂಬತ್ತು ಕಿಂಗ್ರಾಮ್ ಅಕ್ಕಿಯನ್ನು ಉಪಯೋಗಿಸಿದರೆ ಉಳಿದ ಅಕ್ಕಿ, ಉಳಿದ ಅಂದ ತಕ್ಷಣ ಕಳಿಬೇಕು. ಅವನ ಹತ್ರ ಇದ್ದುವಂತಹ ಅಕ್ಕಿ, ಅವನು ಉಪಯೋಗಿಸಿದ ಅಕ್ಕಿ ಮತ್ತು ಕೊನೆಗೆ ಉಳಿದ ಅಕ್ಕಿ. ಗೀತಳ ಹತ್ತಿರ ಹದಿನೆಂಟು ಮೀಟರ್ ಕೆಂಪು ಬಟ್ಟೆ ಇದೆ, ಹದಿನೈದು ಮೀಟರ್ ನೀಲಿ ಬಟ್ಟೆ ಇದೆ. ಅವುಗಳಲ್ಲಿ ಬಳಿ ಇರುವಂತಹ ಟೋಪಿಯ ಅಥವಾ ಟೇಪಿನ ಉದ್ದ, ಕೆಂಪು ಟೋಪಿಯ ಉದ್ದ ಹದಿನೆಂಟು ಮೀಟರ್, ನೀಲಿ ಟೋಪಿನ ಉದ್ದ ಹದಿನೈದು ಮೀಟರ್, ಒಟ್ಟು ಟೋಪಿಯ ಉದ್ದ ಮೂವತ್ತ್ಮೂರು ಮೀಟರ್. ಅಂದರೆ ಒಟ್ಟು ಅಂತ ಕೇಳಿದಾಗ ಅಥವಾ ಬಳಿ ಇರುವ ಟೇಪಿನ ಉದ್ದ ಅಂತ ಕೇಳಿದಾಗ ನಾವು ಕೂಡಬೇಕಾಗುತ್ತೆ. ನೆಕ್ಸ್ಟು ಒಂದು ಪುಸ್ತಕದ ಬೆಲೆ ಎಪ್ಪತ್ತೈದು ರೂಪಾಯಿ ಇಪ್ಪತ್ತೈದು ಪೈಸೆ ರು ಆದರೆ ಅಂತ ಇಪ್ಪತ್ನಾಲ್ಕು ಪುಸ್ತಕಗಳಿಗೆ ಎಷ್ಟಾಗುತ್ತೆ ಅಂದರೆ ನಾವು ಗುಣಾಕಾರವನ್ನು ಮಾಡಬೇಕು. ನೆಕ್ಸ್ಟ್ ನಾಲ್ಕು ಜನ ಇದ್ದಾರೆ, ಎಂಟು ಸಾವಿರದ ಇನ್ನೂರ ಎಪ್ಪತ್ತಾರು ರೂಗಳನ್ನು ಗಳಿಸಿದರೆ ಪ್ರತಿಯೊಬ್ಬರಿಗೂ ಬರುವಂಥ ಹಣ ಎಷ್ಟು ಅಂತಂದರೆ ಇರುವಂಥ ಜನರು ನಾಲ್ಕು ಜನ, ಗಳಿಸಿರುವಂಥ ಹಣ ಎಂಟು ಸಾವಿರದ ಇನ್ನೂರ ಎಪ್ಪತ್ತಾರು. ಅದನ್ನು ನಾಲ್ಕು ಜನಕ್ಕೆ ಭಾಗ ಮಾಡಿದಾಗ ಒಬ್ಬೊಬ್ಬರಿಗೆ ಎರಡು ಸಾವಿರದ ಅರವತ್ತೊಂಬತ್ತು ರೂಪಾಯಿ ಬರುವಂಥದ್ದು. ನೆಕ್ಸ್ಟ್ ಇವೆರಡನ್ನೂ ಕೂಡಬೇಕು, ಇದು ಮತ್ತು ಇದು ಇವೆರಡನ್ನೂ ಕೂಡಬೇಕು. ನೆಕ್ಸ್ಟ್ ಇದನ್ನು ಗುಣಿಸ್ಬೇಕು, ಇದನ್ನು ಭಾಗಿಸಬೇಕು. ಇದು ಕಂಬನಕ್ಷೆಯನ್ನು ರಚಿಸಬೇಕು. ಈ ದತ್ತಾಂಶವನ್ನು ಆಧರಿಸಿ ಕಂಬನಕ್ಷೆಯನ್ನು ನೀವು ರಚಿಸಬೇಕು. ಆಯತ ಘನಾಕೃತಿ ಇದು, ತ್ರಿಭುಜಪಾದ ಪಟ್ಟಕದ ಜಾಲಾಕೃತಿ ಇದು. ನೆಕ್ಸ್ಟ್ ಮೌಖಿಕ ಪ್ರಶ್ನೆ ಪತ್ರಿಕೆಗೆ ಬಂದರೆ ಯಾವ ಎರಡು ಮಗ್ಗಿಗಳನ್ನು ಕೂಡಿದರೆ ಒಂಬತ್ತು ಮಗ್ಗಿ ಬರ್ತೈತೆ ಅಂತ ಹೇಳಬೇಕು. ಎಂಟು ಕಿಂಗ್ರಾಮಿಗೆ ಪರಿವರ್ತಿಸ್ ಎಂಟು ಕಿಂಗ್ರಾಮನ್ನು ಗ್ರಾಮಿಗೆ ಪರಿವರ್ತಿಸಿದಾಗ ಎಷ್ಟು ಬರ್ತೈತೆ ಅಂತ ಹೇಳಬೇಕು. ತೂಕದ ಆದರ್ಶ ಮೂಲಮಾನ, ಈ ರೀತಿ ಕ್ವಶನ್ಸ್ಗಳನ್ನು ಕೇಳಿದಾಗ ನೀವು ಅವುಗಳಿಗೆ ಆನ್ಸರ್ಸನ್ನು ಮಾಡಬೇಕು. ನೆಕ್ಸ್ಟು ಇದರಲ್ಲಿ ಉದ್ದಿಷ್ಟವಾರು ಕೋಷ್ಟಕವನ್ನು ನೋಡ್ಬೋದು.
ನೆಕ್ಸ್ಟ್ ಪ್ರಶ್ನೆವಾರು ಕೋಷ್ಟಕ, ಕ್ಲಿಷ್ಟತೆಯ ಮಟ್ಟದ ಕೋಷ್ಟಕ. ನೆಕ್ಸ್ಟು ನೀಲನಕ್ಷೆ. ಹಣದ ಸಂಕಲನ ಮತ್ತು ವ್ಯವಕಲನದಲ್ಲಿ ಬರುವ ಬಂದಿರುವಂತಹ ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ ಬಗ್ಗೆ ಬಂದಿರುವಂಥದ್ದು. ಅಳತೆಗಳು ಮತ್ತು ಉದ್ದ, ಅಳತೆಗಳು, ಗಾತ್ರದ ಅಳತೆ, ಕಾಲ, ದತ್ತಾಂಶಗಳ ನಿರ್ವಹಣೆ, ವಿನ್ಯಾಸಗಳು ಮತ್ತು ಸಮಮಿತಿ, ಟ್ಯಾನ್ಗ್ರಾಮ್ ಮತ್ತು ವಿನ್ಯಾಸಗಳು, ನೆಕ್ಸ್ಟು ಘನಾಕೃತಿಗಳು. ಇದು ಟೋಟಲ್. ನೆಕ್ಸ್ಟು ಪರಿಸರ ಅಧ್ಯಯನ. ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಹರಿಸುವ ಅಂಗ ಹೃದಯ. ಕರ್ನಾಟಕದ ಸುಪ್ರಸಿದ್ಧ ಮರ ಶ್ರೀಗಂಧ. ಮರುಭೂಮಿಯ ಹಡಗು ಒಂಟೆ. ಪ್ರಕಾಶ್ ಪಡುಕೋಣೆ ಬ್ಯಾಡ್ಮಿಂಟನ್ ಆಟಗಾರ. ದೃಷ್ಟಿ ವಿಕಲಚೇತನರು ಬಳಸುವಂಥ ಲಿಪಿ ಬ್ರೈಲ್ ಲಿಪಿ. ಇಲ್ಲಿ ಹೊಂದಿಸಿ ಬರೀಬೇಕು. ರೈಟ್ ಸೋದರರು ವಿಮಾನ, ಗ್ರಹಾಂ ಬೆಲ್ ದೂರವಾಣಿ, ಚಾರ್ಲ್ಸ್ ಬ್ಯಾಬೇಜ್ ಗಣಕಯಂತ್ರ, ಜಾನ್ ಬಹೆರ್ಡ್ ದೂರದರ್ಶನ. ಇಲ್ಲಿ ಸರಿ ತಪ್ಪುಗಳನ್ನು ಹೇಳಬೇಕು. ರಸ್ತೆ ದಾಟಲು ಜೀಬ್ರಾ ಪಟ್ಟಿಯನ್ನು ಬಳಸಬೇಕು, ಸರಿ. ಹಲ್ಲುಗಳನ್ನು ವಾರಕ್ಕೊಮ್ಮೆ ಉಜ್ಜಬೇಕು, ತಪ್ಪು. ಈ ಅಂಚೆ ಅತಿ ವೇಗದ ಸಂಪರ್ಕ ಸಾಧನ, ರೈಟ್. ಪೊಲೀಸರ ಮುಖ್ಯ ಕೆಲಸ ಬಸ್ ಚಾಲನೆ ಮಾಡೋದಂಥದ್ದು, ತಪ್ಪು. ರಾಷ್ಟ್ರೀಯ ಹಬ್ಬಗಳು ಯಾವ್ಯಾವು? ಗಣರಾಜ್ಯೋತ್ಸವ ಮತ್ತು ಸ್ವಾತಂತ್ರ್ಯ ದಿನಾಚರಣೆ. ನಮ್ಮ ನೆರೆಯ ರಾಜ್ಯಗಳು, ಇದು ನಮ್ಮ ನೆರೆಯ ಜಿಲ್ಲೆಗಳು ಅಂತ ಇದು ಕೇಳಿರುವಂಥದ್ದು. ನೆರೆಯ ಜಿಲ್ಲೆಗಳು ಯಾವ್ಯಾವು ಅಂತಂದರೆ ಕೊಪ್ಪಳ, ಬಳ್ಳಾರಿ, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಗದಗವನ್ನು ಹಾಕುವಂಥದ್ದು. ಇಲ್ಲಿ ದಿಕ್ಕುಗಳ ಆಧಾರದ ಮೇಲೆ ನೋಡೋದಾದರೆ ಉತ್ತರದಲ್ಲಿ ಗದಗ ಮತ್ತು ಕೊಪ್ಪಳ ಬರ್ತವೆ, ಪಶ್ಚಿಮದಲ್ಲಿ ದಾವಣಗೆರೆ, ಹಾವೇರಿ, ದಕ್ಷಿಣದಲ್ಲಿ ಚಿತ್ರದುರ್ಗ, ಪೂರ್ವದಲ್ಲಿ ಬಳ್ಳಾರಿ ಬರುವಂಥದ್ದು. ಅಥವಾ ನಮ್ಮ ನೆರೆಯ ಜಿಲ್ಲೆಗಳು ಯಾವ್ಯಾವು ಅಂತ ಕೇಳಿದ್ರು ಬರೀಬೋದು ನಾವು. ಕೇರಳ, ಆಂಧ್ರ ಪ್ರದೇಶ್, ತಮಿಳುನಾಡು, ಯಾವುದಾದ್ರೂ ಎರಡನ್ನು ಬರೆದ್ರೆ ಸಾಕಾಗುತ್ತೆ. ನೆಕ್ಸ್ಟು ಸಂಕೇತ ದೀಪಗಳಿಂದ ಆಗುವಂಥ ಅನುಕೂಲಗಳು: ಸುಗಮ ಸಂಚಾರಕ್ಕೆ ಅನುಕೂಲ, ಅಪಘಾತ ಸಂಭವಿಸುವ ಸಾಧ್ಯತೆಯನ್ನು ಅವು ಸಂಪೂರ್ಣ ಏನು ಮಾಡ್ತವೆ, ತಡೆದು ಹಾಕ್ತವೆ.
ನೆಕ್ಸ್ಟು ನಿಮ್ಮ ಊರಿಗೆ ಹತ್ತಿರ ಇರುವಂಥ ಪ್ರೇಕ್ಷಣೀಯ ಸ್ಥಳವನ್ನು ಕುರಿತು ಬರೆಯಿರಿ ಅಂತ ಇರುವಂಥದ್ದು. ನಿಮ್ಮ ಊರಿಗೆ ಯಾವುದು ಪ್ರೇಕ್ಷಣೀಯ ಸ್ಥಳ ಹತ್ತಿರ ಆಗುತ್ತೆ ಅದನ್ನು ನೀವು ಕುರಿತು ಎರಡು ಇಲ್ಲ ಮೂರು ಲೈನಲ್ಲಿ ಬರೀಬೇಕು. ನೆಕ್ಸ್ಟು ಸಾರಿಗೆಯ ವಿಧಗಳು ಮೂರಿದ್ದಾವೆ. ರಸ್ತೆ ಸಾರಿಗೆ, ಬಸ್ಸು, ವಾಯು ಸಾರಿಗೆ, ವಿಮಾನ, ಜಲಮಾರ್ಗ, ಹಡಗು. ಅವಕ್ಕೊಂದೊಂದು ಉದಾಹರಣೆಯನ್ನು ಕೂಡ ಕೊಟ್ಟಿರುವಂಥದ್ದು. ನೆಕ್ಸ್ಟು ಕಾಮನಬಿಲ್ಲಿನಲ್ಲಿರುವಂತಹ ಬಣ್ಣಗಳು ನಿಮಗೆ ಗೊತ್ತಿದೆ, ವಿಬ್ಗಯರ್. ಇವು ಏಳು ಬಣ್ಣಗಳ ಹೆಸರನ್ನು ಬರೆಯುವಂಥದ್ದು. ಇವು ಕನ್ನಡದ ಬೇಕಾದರೆ ನೀವು ಬರೆಯುವಂಥದ್ದು. ನಮ್ಮ ರಾಜ್ಯದಲ್ಲಿರುವಂತಹ ಮೂರು ಜಲಪಾತಗಳನ್ನು ಹೇಳಿದರೆ ಜೋಗ್ ಫಾಲ್ಸು, ಗೋಕಾಕ್ ಜಲಪಾತ, ಶಿವನ ಸಮುದ್ರ ಜಲಪಾತ. ಇದರಲ್ಲಿ ಯಾವುದಾದ್ರೂ ಮೂರನ್ನು ನೀವು ಬರೆದ್ರೆ ಸಾಕಾಗತ್ತೆ. ನೆಕ್ಸ್ಟು ಖೋಖೋ ಆಟದ ನಿಯಮಗಳನ್ನು ಕೇಳಿದರೆ ಇಲ್ಲಿ ಸಣ್ಣ ಸೀಟಿ ಊದಿ ಫೌಲ್ ಸಂಕೇತ ಕೊಟ್ಟಾಗ ವಿರುದ್ಧ ದಿಕ್ಕಿಗೆ ಓಡಬೇಕು, ಇದು ಒಂದಾಗುವಂಥದ್ದು. ಮುಟ್ಟಿಸಲು ಓಡುವಾಗ ಮಧ್ಯದ ಗೆರೆ ತುಳಿಯಬಾರ್ದು, ಮಧ್ಯೆ ನುಗ್ಗಿ ಕೋ ಕೊಡಬಾರ್ದು. ಇದರಲ್ಲಿ ಯಾವುದಾದ್ರೂ ನೀವು ಇಷ್ಟಿದ್ದಾವೆ, ಇದರಲ್ಲಿ ನೀವು ಯಾವುದಾದ್ರೂ ಒಂದು ಅಥವಾ ಎರಡನ್ನು ಕಂಡು ಕನಿಷ್ಠ ಎರಡನ್ನು ನೀವು ಬರೀಬೇಕಾಗತ್ತೆ. ನಿಮ್ಮ ಕುಟುಂಬದ ವಂಶವೃಕ್ಷವನ್ನು ನೀವು ಇಲ್ಲಿ ರಚಿಸಬೇಕು. ನೆಕ್ಸ್ಟು ನಾಲ್ಕು ಸ್ವಾಭಾವಿಕ ವಿಭಾಗಗಳನ್ನು ಗುರುತಿಸುವಂಥದ್ದು. ಇಲ್ಲಿ ಉತ್ತರದ ಮೈದಾನ ಪ್ರದೇಶ, ಪಶ್ಚಿಮ ತೀರ ಪ್ರದೇಶ, ಕರಾವಳಿ ತೀರ ಪ್ರದೇಶ ಇಲ್ಲಿ ಬರುವಂಥದ್ದು. ಇದು ಕಂದು ಬಣ್ಣದಲ್ಲಿರುವಂಥದ್ದು ಮಲೆನಾಡು ಪ್ರದೇಶ, ದಕ್ಷಿಣ ಮೈದಾನ ಪ್ರದೇಶ ಇಲ್ಲಿರುವಂಥದ್ದು. ಈ ರೀತಿ ನೀವು ಗುರುತಿಸಬೇಕಾಗತ್ತೆ. ನೆಕ್ಸ್ಟ್ ಮೌಖಿಕ ಪ್ರಶ್ನೆಗಳಿಗೆ ಬಂದರೆ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ತಾಲೂಕು ಯಾವುದು ಅಂತ ಕೇಳುವಂಥದ್ದು. ನೀನು ಆಚರಿಸುವಂಥ ಹಬ್ಬಗಳು, ಮಣ್ಣಿನ ಮಾಲಿನ್ಯತೆಯನ್ನು ತಡೆಯುವಂಥದ್ದು ಹೇಗೆ ಅಂತ ಕೇಳುವಂಥದ್ದು, ನೀರಿನ ಮಹತ್ವ, ನಮ್ಮ ಜ್ಞಾನೇಂದ್ರಿಯಗಳು ಯಾವ್ಯಾವು, ನಾವು ಧರಿಸುವಂಥ ಉಡುಪುಗಳು ಯಾವ್ಯಾವು, ಸಾರಿಗೆಗೆ ಬಳಸುವಂತಹ ಪ್ರಾಣಿಗಳು ಯಾವ್ಯಾವು ಅಂತ ಕೇಳುವಂಥದ್ದು. ನೆಕ್ಸ್ಟು ಉದ್ದಿಷ್ಟವಾರು ಕೋಷ್ಟಕವನ್ನು ನಾವು ನೋಡ್ಬೋದು. ನೆಕ್ಸ್ಟು ಪ್ರಶ್ನವಾರು ಕೋಷ್ಟಕ. ನೆಕ್ಸ್ಟು ಕ್ಲಿಷ್ಟತೆಯ ಕೋಷ್ಟಕ. ನೆಕ್ಸ್ಟ್ ನೀಲನಕ್ಷೆ. ಅದ್ಭುತ ಯಂತ್ರ ನಮ್ಮ ದೇಹ, ಸಂಚಾರ ನಿಯಮ, ಸಾರಿಗೆ ಮತ್ತು ಸಂಪರ್ಕ, ಬದಲಾಗುತ್ತಿರುವ ಕುಟುಂಬಗಳು, ಮನೆಯ ಮೊದಲ ಪಾಠಶಾಲೆ, ಪ್ರತಿಯೊಬ್ಬರು ವಿಶಿಷ್ಟ, ವೃತ್ತಿ ವಿಶೇಷ, ಹಬ್ಬ ಹರುಷ, ಖೋ ಖೋ, ಸೌಲಭ್ಯ ಸುಧಾರಣೆ, ಉಡುಪು ವಿನ್ಯಾಸ, ಮೋಡರ್ನ ಪಯಣ, ನಮ್ಮ ರಾಜ್ಯ ನಮ್ಮ ಹೆಮ್ಮೆ. ಇವು ಟೋಟಲ್ಲು. ಇಷ್ಟು ವಿಷಯಗಳಿಗೆ ಸಂಬಂಧಪಟ್ಟಂತಹ ಎರಡನೇ ಸಂಕಲನಾತ್ಮಕ ಪರೀಕ್ಷೆ ಅಂತ ಹೇಳ್ತಾ thank you for watching video.